ಮೈಸೂರಿನಲ್ಲಿ ನಡೆದ ಸಾಧನಾ ಸಮಾವೇಶದ ಅಪ್ಡೇಟ್ನೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡೋಣ. ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷಗಳಾಗಿರುವ ಸಂದರ್ಭದಲ್ಲಿ ಹೊಸಪೇಟೆಯಲ್ಲೊಂದು ಸಮಾವೇಶ ಮಾಡಿದ್ರು. ಅದರ ಮುಂದುವರಿದ ಸಮಾವೇಶಗಳ ಸರಣಿಯ ಭಾಗ ಅನ್ಸುತ್ತೆ ಮೈಸೂರಿನಲ್ಲೊಂದು ಮಾಡಿದ್ದಾರೆ, ಮುಖ್ಯಮಂತ್ರಿಗಳ ತವರಿನಲ್ಲಿ, ತವರು ಜಿಲ್ಲೆಯಲ್ಲಿ. ಇದರ ಟೈಮಿಂಗ್ ಅನ್ನ ಅನೇಕ ರಾಜಕೀಯ ವಿರೋಧಿಗಳ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾಯಕತ್ವ ಬದಲಾವಣೆಯ ಚರ್ಚೆ ಆರಂಭಗೊಳ್ತಾ ಇರುವ ಸಂದರ್ಭದಲ್ಲಿ ಅಕ್ಟೋಬರ್ ಕ್ರಾಂತಿ ಆಗತ್ತೆ, ನವೆಂಬರ್ ಕ್ರಾಂತಿ ಆಗತ್ತೆ ಅನ್ನುವ ಚರ್ಚೆಗಳಿರುವ ಸಂದರ್ಭದಲ್ಲಿ ಈ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ. What ever it is, ಸಮಾವೇಶ ಮಾಡಿದ್ದಂತೂ ಕಣ್ಣು ಮುಂದಿದೆ. ಡಿಫ್ರೆಂಟಾಗಿ ಮಾಡಿದರು. ವೇದಿಕೆ ಎದುರುಗಡೆಯಿಂದ ಒಂದು ರ್ಯಾಂಪ್ ಮಾಡಿದ್ರು, ಇನ್ನೂರು ಮೀಟರ್. ಆ ಪೆಂಡಾಲ್ ಹಾಕಿರ್ತಾರಲ್ಲ, ಪೆಂಡಾಲ್ನ ಆ ತುದಿಯಿಂದ ವೇದಿಕೆಯ ತನಕ ಸಿದ್ದರಾಮಯ್ಯನವ್ರು ನಡ್ಕೊಂಡು ಬಂದ್ರಲ್ಲಿ. ಹೂವಿನ ಮಳೆ ಸುರಿಸಲಾಯಿತು ಸಿದ್ದರಾಮಯ್ಯನವರ ಮೇಲೆ ಅಭಿಮಾನಿಗಳಿಂದ. ಸಿದ್ದರಾಮಯ್ಯನವರು ಮುಂದೆ ಮುಂದೆ ಕೈ ಬೀಸ್ಕೊಂಡು ಹೋಗ್ತಾ ಇದ್ರೆ, ಹಿಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು, D K Shivakumar, H C ಮಹದೇವಪ್ಪನವರು. Who is the boss ಅನ್ನೋದನ್ನು ತೋರಿಸೋದಕ್ಕೆ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಈ ಸಮಾವೇಶ ಮಾಡ್ತಿದ್ದಾರೆ ಅಂತ ಅನೇಕರು ಮಾತಾಡ್ಕೊತಾ ಇದ್ರು. ತೋರಿಸಿದ್ರು ಇವತ್ತಲ್ಲಿ. ಹ್ಮ್ ಮುಂದೆ ಸಿದ್ದರಾಮಯ್ಯನವರು, ಹಿಂದೆ ಮಲ್ಲಿಕಾರ್ಜುನ ಖರ್ಗೆ, ಡಿ ಕೆ ಶಿವಕುಮಾರ್ ಅವರು ಹೋಗ್ತಾ ಇದ್ರೆ, ಇದು ಹೈಕಮಾಂಡ್ಗೆ ಸಂದೇಶ ಕೊಡುವುದಕ್ಕೆ ಅಂತ ಏನು ಚರ್ಚೆ ಇತ್ತಲ್ಲ, ಇದ್ರೂ ಇರ್ಬೋದೇನಪ್ಪ ಅನ್ಸೋಂಗಿತ್ತಿತ್ತು ದೃಶ್ಯ. ಎರಡು ಸಾವಿರದ ಐದುನೂರ ಎಪ್ಪತ್ತೆಂಟು ಕೋಟಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಈ ವೇದಿಕೆಯ ಮೇಲಾಯಿತು. ಮಹಾರಾಜ ಕಾಲೇಜ್ ಗ್ರೌಂಡ್ನಲ್ಲಾಗಿದ್ದು ಅಧಿಕೃತ ಸರ್ಕಾರಿ ಕಾರ್ಯಕ್ರಮ ಇದು. ಎರಡು ಸಾವಿರದ ಐದುನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳ ಕಾಮಗಾರಿಗಳಂತೆ ರಿಮೋಟ್ನ ಬಟನ್ ಒತ್ತಿ ನಾಯಕರುಗಳ ಕಾಮಗಾರಿಗೆ ಚಾಲನೆ ಕೊಟ್ಟರು.
ಬೆಳಗಬೇಕು ಅನ್ನೋ ಸದುದ್ದೇಶದಿಂದ ದೀಪವನ್ನ ಬೆಳಗಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ.
Mallikarjuna Kharge, D K Shivakumar, doctor Parameshwar, Mahadevappa, Muniyappa, Venkatesh, Sharanabasappa Darshanapur, K J George, Rahim Khan, Shivaraj Tangadagi, Tanveer Sait, Harish Gowda, Anil Chikkamadu, Ravishankar, A R Krishnamurthy, Darshan Dhruvanarayan, Puttaranga Shetty, doctor Thimmaiah, Sunil Bose, H M Revanna ಆದಿಯಾಗಿ ಅನೇಕ ನಾಯಕರುಗಳು ವೇದಿಕೆಯ ಮೇಲಿದ್ರು.
ಇನ್ನೀಗ button ಒತ್ತುವ ಮೂಲಕ ವಿವಿಧ ಅಭಿವೃದ್ಧಿ ಕಾಮ.
ಸ್ವಾಗತ ಕೋರಿದ್ದು ಎಚ್ ಸಿ ಮಹದೇವಪ್ಪನವರು. ಆ ವಿಷಯಕ್ಕೆ ಆಮೇಲೆ ಬರ್ತೀನಿ. ಫಸ್ಟ್ ಡಿ ಕೆ ಶಿವಕುಮಾರ್ ಮಾತಾಡೋದು. ಡಿ ಕೆ ಶಿವಕುಮಾರ್ ಏನಂದ್ರು, ಮಲ್ಲಿಕಾರ್ಜುನ ಖರ್ಗೆ ಏನಂದ್ರು, ಸಿದ್ದರಾಮಯ್ಯನವ್ರು ಏನಂದ್ರು ಕೇಳಿಸ್ಕೊಳ್ಳಿ, ಆಮೇಲೆ ಹೋಗೋಣ.
ರಾಜ್ಯ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರಾದಂತಹ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಚುನಾವಣೆಗೆ ಬಂದಾಗ ಒಂದು ಮಾತು ಹೇಳಿದ್ದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಮಾತು ಹೇಳಿದ್ದೆ. ಅಕ್ಬರ್ಗೂ ಬೀರ್ಬಲ್ಗೂ ಒಂದ್ ಕಡೆ ಒಂದು ಸಂಭಾಷಣೆ ನಡೀತದೆ, ಸತ್ಯಕ್ಕೂ ಸುಳ್ಳಿಗೂ ಎಷ್ಟು ಅಂತರ ಅಂತ. ಈ ಕಣ್ಣಲ್ಲಿ ನೋಡಿದ್ದೆಲ್ಲ ಸತ್ಯ, ಈ ಕಿವಿಲ್ ಕೇಳಿದೆಲ್ಲ ಸುಳ್ಳು ಅಂತ. ಹಂಗೆ ಇಡೀ ರಾಜ್ಯದಲ್ಲಿ ನಾವು ಮಾಡಿದಂತ ಕೆಲಸಗಳೆಲ್ಲ ನಿಮ್ಮ ಕಣ್ಣುಗಳಲ್ಲಿ ನೋಡಿ ಈ ಸರ್ಕಾರವನ್ನು ಮೆಚ್ಚಿ ಇವತ್ತು ನಮ್ಗೆ ಆಶೀರ್ವಾದ ಮಾಡ್ಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ಈ ಹಸ್ತ ವಿರೋಧಿಗಳ ಟೀಕೆಗೆ ಬಾಯಿ ಮುಚ್ಚಿದೆ. ಕರ್ನಾಟಕ
ನಾವು ಕೆಲವು ಕಡೆ ಸೋತಿರಬಹುದು, ಆದರೆ ಕಾಂಗ್ರೆಸ್ ಪಾರ್ಟಿ ಬರಬೇಕು ಅನ್ನತಕ್ಕಂಥ ಆಸೆ ಉಳ್ಳವರು ಜನ ಕೋಟ್ಯಾಂತರ ಜನ ಇದ್ದಾರೆ. ನಮಗೆ ಮತ್ತು ಮೋದಿ ಅವರಿಗೆ ಬಹಳ ದೊಡ್ಡ ವ್ಯತ್ಯಾಸ ಇಲ್ಲ, ಎರಡು ಪರ್ಸೆಂಟ್ ಎರಡೇ ಪರ್ಸೆಂಟ್ ಎಲೆಕ್ಷನ್ದಲ್ಲಿ. ಶಿವಕುಮಾರ್, ಸಿದ್ದರಾಮಯ್ಯನವರು ಇವರೆಲ್ಲ ಸೇರಿ ನಮಗೆ ಹತ್ತು ಸೀಟ್ ಕೊಟ್ಟಿದ್ರೆ ಇನ್ನೂ ಮತ್ತೆ ಇನ್ನೊಂದೆರಡು ಮೂರು ರಾಜ್ಯಗಳಲ್ಲಿ ಎರಡೆರಡು ಮೂರ್ ಮೂರು ಸೀಟ್ ಬಂದ್ರು ನಮ್ಮ ಮೋದಿ ಅವರು ಏನ್ ಹೇಳ್ತಿದ್ರಲ್ಲ, ಚಾರ್ ಸೋ ಪಾರ್, ಚಾರ್ ಸೋ ಪಾರ್ ಹೋಗಿ ಇನ್ನೂರ ಇಪ್ಪತ್ತಕ್ಕೆ ಬಂದ. ಅಹಂಕಾರ ಅನ್ನೋದು ಮನುಷ್ಯನಿಗೆ ಅಥವಾ ದುರಹಂಕಾರ ಇದ್ರೆ ಒಂದಿಲ್ಲ ಒಂದು ಸಲ ಅವನು ಕೆಳಗ್ ಬೀಳ್ತಾನೆ. ಮೋದಿ ಗ್ಯಾರಂಟಿ ಒಂದೇ ಒಂದು ಗ್ಯಾರಂಟಿ, ಸುಳ್ಳಾಡ ಗ್ಯಾರಂಟಿ, ನಿಮ್ಮ ಹೊಟ್ಟೆ ತುಂಬಿಸ್ತಕ್ಕಂಥ ಗ್ಯಾರಂಟಿ, ನಿಮಗ್ ಬೆಳಕು ಕೊಡ್ತಕ್ಕಂಥ ಗ್ಯಾರಂಟಿ, ನಿಮ್ಮ ಕೈಯಲ್ಲಿ ಹಣ ಬರ್ತಕ್ಕಂಥ ಗ್ಯಾರಂಟಿ, ನಿಮಗ್ ಬಸ್ನಲ್ಲಿ ಓಡಾಡಿಸ್ತಕ್ಕಂಥದ್ದು ಗ್ಯಾರಂಟಿ. ಇದು ನಮ್ಮ ಗ್ಯಾರಂಟಿ. ಮೋದಿ ಮಾತುಗಳು ನಿಜಾನೋ ಸುಳ್ಳು? ಮೋದಿಯವರು ನಂಬರ್ ಒನ್ ಸುಳ್ಳು. ನಾವು
ಭಾರತೀಯ ಜನತಾ ಪಕ್ಷದವರು, ಜೆಡಿಎಸ್ನವರು ಹೇಳ್ತಾರೆ, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನವನ್ನು ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇದು ಶಕ್ತಿ ಪ್ರದರ್ಶನವಲ್ಲ. ಬಿಜೆಪಿಯವರು, ಜೆಡಿಎಸ್ನವರು ಇದಾರಲ್ಲ, ಸಹಿಸ್ಕೊಳಕ್ಕಾಗದೇನೆ ಸುಳ್ಳುಗಳನ್ನ ಹೇಳಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾಲ್ಕು ವರ್ಷಗಳು ಅಧಿಕಾರದಲ್ಲಿದ್ರಿ ನೀವು, ಅದು ಜನರ ಆಶೀರ್ವಾದದಿಂದ ನೀವು ಅಧಿಕಾರಕ್ಕೆ ಬಂದಿದ್ದಲ್ಲ. ನೀವು ಹಿಂಬಾಗಲಿನಿಂದ ಬಂದಿದ್ದೀರ ಹೊರತು ಜನರ ಆಶೀರ್ವಾದವನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಿಲ್ಲ.
ಆಪರೇಷನ್ ಕಮಲ ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಇವರು. ಇನ್ನು ಜೆ ಡಿ ಎಸ್ನವ್ರು ಬಿಡಿ, ಅವರು ಪ್ರತಿ ಸಾರಿನೂ ಕೂಡ ಕಡಿಮೆ ಆಗ್ತಾ ಬರ್ತಾ ಇದ್ದಾರೆ. ಐದು ವರ್ಷಕ್ಕೆ ಕಡಿಮೆ ಆಗ್ತಾ ಬರ್ತಾ ಇದ್ದಾರೆ. ನಾನು ಜನತಾದಳ ಎಸ್ ನ ಅಧ್ಯಕ್ಷನಾಗಿದ್ದಾಗ ಒಟ್ಟು ಗೆದ್ದಿದ್ದಂಥ ಸ್ಥಾನಗಳು ಐವತ್ತೊಂಬತ್ತು.
ಇದು ನಾಯಕರುಗಳ ಭಾಷಣದ ಹೈಲೈಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.